Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ವಾಷಿಂಗ್ ಮಿಷಿನ್ ಯಾರೆಲ್ಲ ಬಳಸ್ತಿರೋ ಅವ್ರಿಗೋಸ್ಕರ ನಾನು ಇವತ್ತು ಒಳ್ಳೆ ಟಿಪ್ಸ್ನ ತಂದಿದ್ದೀನಿ. ಅದ್ರ ಜೊತೆ ನೋಡಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಲಿಂಬೆಹಣ್ಣು ಪ್ರತಿಯೊಬ್ಬರ ಮನೆಯಲ್ಲೂ ಈಗ ಇದ್ದೇ ಇರುತ್ತೆ ಬೇಸಿಗೆಯಲ್ಲಿ. ಈಗ ಬೇಸಿಗೆ ಜಾಸ್ತಿ ಆಗ್ತಿದ್ದಂಗೆ, ಬಿಸಿ ಜಾಸ್ತಿ ಆಗ್ತಿದ್ದಂಗೆ ತುಂಬಾ ರೇಟ್ ಆಗ್ತಿದೆ ನಿಂಬೆಹಣ್ಣು. ಆ ಲಿಂಬೆಹಣ್ಣನ್ನ ನಾವು ಯಾವ ಥರ ಸ್ಟೋರ್ ಮಾಡಿ ಇಡ್ಬೋದು, ನಮಗೆ ಬೇಕಾದಾಗೆಲ್ಲ ನಾವು ಯಾವ ಥರ ಬಳಸ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ನಿಂಬೆಹಣ್ಣು ಚೆನ್ನಾಗಿ ಕಟ್ ಮಾಡಿಕೊಂಡೆ. ಕಟ್ ಮಾಡಿದ್ದಾದಮೇಲೆ ಪೂರ್ತಿ ರಸನ ನಾನು ನಾನು ತೆಗೆದುಕೊಳ್ತಾ ಇದ್ದೀನಿ ಒಂದು ಬಟ್ಲಲ್ಲಿ. ನೋಡಿ, ಈ ಥರ ಒಂದು ಕಪ್ ತಗೊಂಡು ಅದ್ರ ತುಂಬ ಒಂದು ರಸನ ತೆಗೆದುಕೊಂಬಿಡಿ. ನೀವು ಎಷ್ಟು ನಿಂಬೆಹಣ್ಣಿದೆಯೋ ಅಷ್ಟು ರಸನ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದಾದಮೇಲೆ ನೀವೇನು ಮಾಡಬೇಕಂದ್ರೆ, ಯಾವುದಾದ್ರೂ ಒಂದು ಅಗಳವಾಗಿರೋ ಒಂದು ತಟ್ಟೆ ತಗೊಂಡು ಈ ಪೂರ್ತಿ ರಸನ ನೀವು ಶೋಧಿಸ್ಕೊಬೇಕಾಗತ್ತೆ. ಬೀಜ ಬೀಜ ಹಾಗೆ ಹಾಕಬೇಡಿ, ಪೂರ್ತಿ ಶೋಧಿಸ್ಕೊಂಡು ಇದರಲ್ಲಿ ಹಾಕಬೇಕಾಗತ್ತೆ ಫ್ರೆಂಡ್ಸ್. ಹಾಕಿದ್ದಾದಮೇಲೆ ನೀವು ಇದು ನಿಮಗೆ ಇದರಲ್ಲಿ ಯಾವ ಥರ ಉಪಯೋಗ ಆಗುತ್ತೆ ಅಂತ ನಮಗೆ ತೋರಿಸ್ಕೊಡ್ತೀನಿ. ನೀವು ಯಾವಾಗ ಬೇಕಾದರೂ ಎಷ್ಟೇ ರೇಟ್ ಇರಲಿ, ಎಷ್ಟೇ ಕಾಸ್ಟ್ಲಿ ಇರಲಿ ಫ್ರೆಂಡ್ಸ್, ನೀವು ನಿಂಬೆಹಣ್ಣನ್ನ ಬಳಸ್ಬೋದು. ನೋಡಿ ಫ್ರೆಂಡ್ಸ್, ಇದನ್ನು ಏನು ಮಾಡಬೇಕಂದ್ರೆ ಇದರಲ್ಲಿ ನೀವು ಈಕ್ವಲ್ ಆಗಿ ನಾವೀಗ ಒಂದು ಕಪ್ಪಲ್ಲಿ ನಾವು ನಿಂಬೆಹಣ್ಣು ರಸ ಹಾಕಿದ್ವಲ್ಲ, ಅದೇ ಥರ ನಾವು ಇದಕ್ಕೆ ಸಕ್ಕರೆ ಪುಡಿನ ನಾವು ಇದಕ್ಕೆ ಹಾಕ್ಕೊಬೇಕಾಗತ್ತೆ. ನೋಡಿ, ಸಕ್ಕರೆನ ನಾವು ಹಾಕುವಾಗ ಯಾವ ಥರ ಹಾಕ್ಬೇಕಂದ್ರೆ, ನಾವೀಗ ಕಪ್ ಅಳತೆ ತೊಗೊಂಡಿದ್ವಲ್ಲ, ಅದರಲ್ಲಿ ಮೊದಲು ಒಂದು ಕಪ್ಪು ನೀವು ಸಕ್ಕರೆನ ಹಾಕಿ ಹಾಕ್ಬಿಟ್ಟು ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಅದೆಷ್ಟು ನಾವು ತೊಗೊಂಡಿದ್ದೀವೋ ಅಷ್ಟು ನಾನು ಸಕ್ಕರೆನ ನಾನು ಇದಕ್ಕೆ ಹಾಕಿದ್ದೀನಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದಾದಮೇಲೆ ಇನ್ನೂ ಸ್ವಲ್ಪ ನಾನು ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಒಂದೂವರೆ ಕಪ್ ಆಗುವಷ್ಟು ನಾನು ಸಕ್ಕರೆ ಪುಡಿನ ತ ಸಕ್ಕರೆನ ತಗೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ನಿಂಬೆಹಣ್ಣು ರಸನ ನಾನು ಇದಕ್ಕೆ ಹಿಂಡ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಕಪ್ ಆಗುವಷ್ಟು ನಿಂಬೆಹಣ್ಣು ರಸನ. ನೋಡಿ, ಪೂರ್ತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅಲ್ಲಲ್ಲಿ ಗ್ಯಾಪ್ ಗ್ಯಾಪ್ ಇಲ್ದಿರ ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಣಗೋದಕ್ಕೆ ನೀವು ಮೂರು ದಿನ ಇದನ್ನು ಹಾಗೆ ಬಿಟ್ಬಿಡಿ. ಬಿಟ್ಟಿದ್ದಾದಮೇಲೆ ನೀವೇನು ಮಾಡಬೇಕಂತ ನಾನು ಹೇಳ್ತೀನಿ. ಅದೇ ಥರ ನೋಡಿ, ನಿಂಬೆಹಣ್ಣು ಸಿಪ್ಪೆನ ನಾವು ಹಿಂದೆ ಬಿಸಾಕ್ಬಿಡ್ತೀವಿ. ಅದನ್ನು ಖಂಡಿತ ಬಿಸಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಅದು ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ಅದನ್ನೆಲ್ಲ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿದ್ದಾದಮೇಲೆ ನೀವು ಡಬಲ್ ಬಾಯ್ಲರ್ ಥರ ಈ ಸಿಪ್ಪೆನ ಬಿಸಿ ಮಾಡ್ಕೊಬೇಕಾಗತ್ತೆ. ನೋಡಿ, ನಾನೊಂದು ಇದರಲ್ಲಿ ನೀರು ಇಟ್ಟಿದ್ದೆ, ಅದ್ರ ಮೇಲೆ ಈ ಥರ ಒಂದು ಇಟ್ಬಿಟ್ಟು ಅದ್ರ ಮೇಲೆ ನಾನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಪೂರ್ತಿ ನಿಂಬೆಹಣ್ಣು ಸಿಪ್ಪೆನ. ಬಿಸಿ ಆಗಿದೆಯಾ ಇಲ್ಲ ಅಂತ ಟೆಸ್ಟ್ ಮಾಡೋದಕ್ಕೆ ಅದು ನಿಂಬೆಹಣ್ಣನ್ನ ಒಂದು ಕಡ್ಡಿ ತಗೊಂಡು ಚುಚ್ಚಿ ನೋಡಿದ್ರೆ ಸಾಕು, ನಿಮಗೆ ಗೊತ್ತಾಗುತ್ತೆ. ನೋಡಿ, ಸ್ಟೀಮಲ್ಲಿ ಒಂದು ಒಂದು ಹತ್ತು ನಿಮಿಷ ನಾನು ಬಿಸಿ ಮಾಡಿಕೊಂಡೆ. ಬಿಸಿ ಮಾಡಿದ್ದಾದಮೇಲೆ ನೋಡಿ, ನೀವೇ ನೋಡ್ಬೋದು ಸ್ವಲ್ಪ ಮೆತ್ತಗಾಗಿದೆ, ಸಾಫ್ಟಾಗಿ. ನೀವು ಚುಚ್ಚಿ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಅದಾದಮೇಲೆ ಸ್ವಲ್ಪ ತಣ್ಣಗಾಗೋಕ್ಕೆ ಹಾಗೆ ಬಿಟ್ಬಿಡಿ. ಅದಾದಮೇಲೆ ನೋಡಿ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ ನಾನು ಇದಕ್ಕೆ ಹಾಕಿದ್ದೀನಿ. ನೋಡಿ, ನೀವು ಸ್ವಲ್ಪ ಸಕ್ಕರೆ ಸಹ ಹಾಕಿ. ನಾನು ಸಕ್ಕರೆ ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಹಾಕ್ಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ನಾನು ಇಂಗು ಸಹ ಇದಕ್ಕೆ ಹಾ ಆ್ಯಡ್ ಮಾಡ್ಕೊಳ್ತಾಯಿದ್ದೀನಿ.
ಆ್ಯಡ್ ಮಾಡಿಬಿಟ್ಟು ನೋಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಿ. ಎಲ್ಲೂ ಒಂಚೂರು ಗ್ಯಾಪ್ ಇಲ್ದಿರ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡೋ ಮುಂಚೆ ಇದಕ್ಕೆ ಸ್ವಲ್ಪ ವೆನಿಗರ್ನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ವೆನಿಗರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಹಾಗೆ ಇಟ್ಬಿಡಿ. ಪೂರ್ತಿ ರಾತ್ರಿ ಇದನ್ನು ಹಾಗೆ ಇಟ್ಬಿಟ್ಟು ಮಾರನೇ ದಿನ ನೀವು ಇದನ್ನು ಬಳಸ್ಬೋದು. ಇದನ್ನು ಸ್ಟೋರ್ ಮಾಡಿ ಸಹ ನೀವು ಇಟ್ಕೋಬೋದು ಫ್ರೆಂಡ್ಸ್. ಇದು ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಊಟದ ಜೊತೆ ನೀವು ಸೈಡಲ್ಲಿ ನೀವು ಉಪ್ಪಿನಕಾಯಿ ಥರ ಇದನ್ನು ಬಳಸ್ಬೋದು. ಇದು ಜಾಸ್ತಿ ದಿನ ಏನೂ ಆಗೋದಿಲ್ಲ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾವು ನೋಡಿ ಪ್ರಿಮಿಕ್ಸ್ನ ಮಾಡಿರ್ಬೇಕಂದ್ರೆ ಈ ಥರ ಪೂರ್ತಿ ಒಣಗಿರಬೇಕು. ಒಣಗಿದ್ದಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ಈ ಥರ ಪೌಡರ್ ಮಾಡಿ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಬಿಡಿ. ನಿಮ್ಮ ಮನೆಗೆ ಯಾರಾದರೂ ನೆಂಟರೆಲ್ಲ ಬಂದಾಗ ಇನ್ಸ್ಟೆಂಟಾಗಿ ನೀವು ಮಾಡಿಕೊಡ್ಬೇಕಂದ್ರೆ ನೋಡಿ ಈ ಪೌಡರ್ನ ಹಾಕಿ ಐಸ್ ಕ್ಯೂಬ್ ಹಾಕಿ ಸ್ವಲ್ಪ ಪುದೀನ ಎಲೆ ಹಾಕ್ಬಿಟ್ಟು ನೀವು ನೀರು ಹಾಕಿ ಮಿಕ್ಸ್ ಮಾಡಿ ಕೊಟ್ಟರೆ ತಣ್ಣಗಿರೋ ಒಂದು ಜ್ಯೂಸ್ ರೆಡಿ ಆಗುತ್ತೆ. ನೀವು ಯಾವಾಗ ಬೇಕಾದರೂ ಸುಲಭವಾಗಿ ಎಷ್ಟೇ ರೇಟ್ ಇದ್ದರೂ ನಿಂಬೆಹಣ್ಣ ನೀವು ಈ ಥರ ಸುಲಭವಾಗಿ ಮಾಡ್ಕೋಬೋದು. ಒಂದು ಸಲ ಟಿಪ್ಸ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ ಚಿಕ್ಕ ಮಕ್ಕಳದು ಪ್ಯಾಂಪರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಏನು ಮಾಡ್ತಿದ್ದೀನಿ ಅಂದರೆ ಸ್ವಲ್ಪ ಬಿಸಿ ಬಿಸಿ ನೀರನ್ನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಬಿಸಿ ನೀರು ಹಾಕ್ಬಿಟ್ಟು ಯಾರಿಗೆಲ್ಲ ತುಂಬಾ ಕಾಲಲ್ಲಿ ನೋವಿರುತ್ತೆ, ಮಂಡಿಯಲ್ಲಿ ನೋವಿರುತ್ತೆ ಅಥವಾ ಬೆನ್ನಲ್ಲೆಲ್ಲ ತುಂಬಾ ನೋವಿರುತ್ತೆ, ಅವರೆಲ್ಲ ನೀವು ಹಾಟ್ ಪ್ಯಾಡ್ ಯಾರ್ಯಾರು ಬಳಸಿರೋ ಅದರೆಲ್ಲ ನೋಡಿ ಈ ಥರ ನೀವು ಮಾಡೋದ್ರಿಂದ ನಿಮಗೆ ತುಂಬಾ ಬಿಸಿನೂ ಇರುತ್ತೆ, ಅದು ನೋವು ಕೂಡ ತುಂಬ ಬೇಗ ಕಮ್ಮಿ ಆಗುತ್ತೆ. ನೀವು ಯಾವಾಗ ಬೇಕಾದರೂ ಇದನ್ನು ಬಳಸ್ಬೋದು ಫ್ರೆಂಡ್ಸ್. ಅದಾದಮೇಲೆ ಅದು ತಣ್ಣಗಾದಮೇಲೆ ಇದನ್ನು ಬಿಸಾಡಬೇಕು ಅಂದ್ಕೋಬೇಡಿ. ನೋಡಿ ಇದು ಪೂರ್ತಿ ತಣ್ಣಗಾದಮೇಲೆ ಇನ್ನೂ ಸ್ವಲ್ಪ ನೀರು ಹಾಕಿ ಇದಕ್ಕೆ ಇದನ್ನು ನೀವೇನು ಮಾಡಬೇಕಂದ್ರೆ ಇದನ್ನು ಫ್ರೀಝರಲ್ಲಿ ಇಟ್ಬಿಡಿ. ಫ್ರೀಝರಲ್ಲಿ ಇಟ್ಬಿಟ್ಟು ನೀವು ಅದನ್ನು ಮತ್ತೆ ನೀವು ಯಾವಾಗಾದರೂ ನೋಡಿ ಯಾರಿಗೆಲ್ಲ ಪೀರಿಯಡ್ಸ್ ಎಲ್ಲ ಆಗ್ತಿರುತ್ತೆ ಅವ್ರಿಗೆಲ್ಲ ಕೋಲ್ಡ್ ಪ್ಯಾಡ್ ಬಳಸ್ಬೇಕಂತಿರುತ್ತೆ, ಅವಾಗೆಲ್ಲ ನೋಡಿ ನೀವು ಇದನ್ನು ಬಳಸ್ಬೋದು. ಮತ್ತು ವ್ಯಾಕ್ಸಿಂಗ್ ಮಾಡಿದಾಗ ಸಹ ನೀವು ಬಳಸ್ಬೋದು. ನೋಡಿ ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಬಿಡಿ ಫ್ರೆಂಡ್ಸ್. ಮತ್ತು ನೀವು ಯಾವಾಗ ಬೇಕಾದರೂ ಇದನ್ನು ಬಳಸ್ಬೋದು, ತುಂಬಾ ಉಪಯೋಗ ಆಗುತ್ತೆ. ಏನಾದರೂ ಗಾಯ ಆದಾಗ ಆಗ್ಬೋದು, ಯಾವಾಗ ಬೇಕಾದರೂ ನೋಡಿ ಅದ್ರ ಮೇಲೆ ನೀವು ಕೈ ಮೇಲೆ ಅಥವಾ ಇಟ್ಕೊಂಡ್ರೆ ತುಂಬಾ ತಣ್ಣಗಿರುತ್ತೆ, ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಈ ಟಿಪ್ಸ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಾಷಿಂಗ್ ಮಿಷಿನ್ ಬಳಸಿರೋ ಅವ್ರಿಗೋಸ್ಕರ ನೋಡಿ ಫ್ರೆಂಡ್ಸ್, ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಆ ನಿಂಬೆಹಣ್ಣು ಮೇಲೆ ನಾನು ಸ್ವಲ್ಪ ಒಂದು ಪೇಸ್ಟ್ ಹಾಕ್ಕೊಂಡಿದ್ದೀನಿ. ನೀವು ಕೋಲ್ಗೇಟ್ ಕೋಲ್ಗೇಟ್ ಪೇಸ್ಟ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನೋಡಿ ನಾವು ಬಟ್ಟೆ ಎಲ್ಲ ಒಗ್ದಾಗ ನಾವು ಮಿಷಿನಲ್ಲಿ ಹಾಕಿದ್ರೂ ಅದ್ರ ಮೇಲೆ ಗಲೀಜು ಗಲೀಜು ಹಾಗೆ ಕೂತಿರುತ್ತೆ ಒಂದೊಂದು ಸಲ ಅದು ಜಾಲಿಸಿದಾಗ. ಅದು ಆ ಥರ ಏನೂ ಇಲ್ದಿರ ತುಂಬ ನೀಟಾಗಿರ್ಬೇಕಂದ್ರೆ ನೋಡಿ ಒಂದು ನಿಂಬೆಹಣ್ಣು ಮೇಲೆ ಸ್ವಲ್ಪ ಕೋಲ್ಗೇಟ್ ಹಾಕ್ಬಿಟ್ಟು ಮಿಷಿನ್ನ ಆನ್ ಮಾಡಿ ನೀವು ವಾಶ್ ಮಾಡೋದಕ್ಕೆ ಅದನ್ನು ಬಿಟ್ಬಿಡಿ. ಬಿಟ್ಬಿಟ್ಟು ನೋಡಿ ಆನ್ ಮಾಡಿ ಬಿಟ್ಬಿಟ್ರೆ ಸಾಕು, ಅದು ತುಂಬ ಕ್ಲೀನಾಗಿ ಹೋಗುತ್ತೆ. ಪೂರ್ತಿ ನಿಂಬೆಹಣ್ಣು ಮತ್ತು ಕೋಲ್ಗೇಟ್ ಏನಾಗುತ್ತೆ ಅದು ಪೂರ್ತಿ ಒಳಗಡೆ ಏನಿದ್ದು ತುಂಬ ಚೆನ್ನಾಗಿ ಕ್ಲೀನ್ ಮಾಡಿಬಿಡುತ್ತೆ ಫ್ರೆಂಡ್ಸ್. ನೋಡಿ ಮತ್ತೆ ನೀವು ನಿಂಬೆಹಣ್ಣು ಆಚೆ ಬಿಸಾಕ್ಬಿಟ್ಟು ನೀವು ಬಟ್ಟೆ ಒಗೆಯೋದ್ರಿಂದ ನಿಮ್ಮ ಬಟ್ಟೆ ಮೇಲೆ ಒಂದು ಚೂರು ಕೊಳೆನೂ ಕುತ್ಕೊಳ್ಳೋದಿಲ್ಲ, ತುಂಬ ನೀಟಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅಲ್ಲಲ್ಲಿ ಕೊಳೆ ಏನೇ ಇದ್ದು ತುಂಬ ನೀಟಾಗಿ ಆ ನೀರಲ್ಲಿ ಬಂದುಬಿಡುತ್ತೆ. ಈ ಥರ ನೀವು ಆಗಾಗ ಮಾಡೋದ್ರಿಂದ ವಾಷಿಂಗ್ ಮಿಷನ್ ತುಂಬ ನೀಟಾಗಿರುತ್ತೆ ಫ್ರೆಂಡ್ಸ್. ಮತ್ತು ನಿಮ್ಮ ಬಟ್ಟೆ ಸಹ ಅಷ್ಟೇ ಕೊಳೆ ತುಂಬ ಚೆನ್ನಾಗಿ ಹೋಗುತ್ತೆ, ಒಂದು ಚೂರು ಅದ್ರ ಮೇಲೆ ಕೊಳೆ ಕುತ್ಕೊಳ್ಳೋದಿಲ್ಲ, ತುಂಬಾ ನೀಟಾಗಿರುತ್ತೆ. ಕೆಲವೊಬ್ಬರು ಜಾಲ್ಸೋದು ಸಹ ಅದ್ರ ಮೇಲೆ ದಾರ ದಾರ ಕುತ್ಕೊಳೋದು ಅಥವಾ ಬೇರೆ ಕೊಳೆ ಕುತ್ಕೊಳೋದು ಆ ಥರ ಎಲ್ಲ ಆಗಿರುತ್ತೆ. ಆ ಥರ ಇದ್ದಾಗ ನೋಡಿ ಈ ಥರ ನೀಟಾಗಿ ತೊಳೆದಿದ್ದಾದಮೇಲೆ ಸ್ವಲ್ಪ ಒರೆಸ್ಕೊಂಬಿಟ್ಟು ಮತ್ತೆ ನೀವು ಬಳಸಿದ್ರೆ ಸಾಕು.
ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ಅದಾದಮೇಲೆ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾಯಿನಿ. ನೋಡಿ, ನಾನಿಲ್ಲಿ ಸ್ವಲ್ಪ ಸರ್ಪ್ ತೊಗೊಂಡಿದ್ದೀನಿ. ಸರ್ಪ್ ಪುಡಿ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಸರ್ಪ್ನ ತೊಗೊಂಡಿದ್ದೀನಿ. ಅದ್ರ ಮೇಲೆ ನಾನು ಸ್ವಲ್ಪ ಸೋಡಾ ಹಾಕ್ಕೊಳ್ತಾಯಿದ್ದೀನಿ. ಸೋಡಾ ಹಾಕಿದ್ದಾದಮೇಲೆ ನೀವು ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಇದ್ರ ಮೇಲೆ ಸ್ವಲ್ಪ ಆರ್ಪಿಕ್ನ ನೀವು ಹಾಕ್ಕೊಬೇಕಾಗತ್ತೆ. ಹಾರ್ಪಿಕ್ ಹಾಕ್ಬಿಟ್ಟು ನೋಡಿ, ನಿಮಗೆ ತುಂಬಾ ಉಪಯೋಗ ಆಗುತ್ತೆ ಇದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ಇದನ್ನು ಬಳಸಿ ಏನಾದರೂ ನೀವು ಟಾಯ್ಲೆಟ್ ರೂಮ್ ಅಥವಾ ಟೈಲ್ಸ್ ಏನಾದರೂ ಕ್ಲೀನ್ ಮಾಡಿದ್ದೆ ಆದರೆ ವಾಶ್ರೂಮಲ್ಲಿ ತುಂಬಾ ಶೈನಿಂಗ್ ಹೊಡೆಯುತ್ತೆ. ಎಷ್ಟೇ ಕೊಳೆ ಇದ್ದರೂ ಎಷ್ಟೇ ಕೊಳಕಿದ್ದರೂ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ಒಂದು ಚೂರು ಗಲೀಜಿರೋದಿಲ್ಲ. ನೋಡಿ, ಅಂಟಂಟು ಆ ಥರ ಏನೇ ಇದ್ದು ತುಂಬ ನೀಟ್. ನೀವು ಕೈಯಿಂದ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಒಂದು ಸ್ಪ್ಯಾಚುಲ ತೊಗೊಂಡಿದ್ದೀನಿ, ಕೋಲು, ಅದರಲ್ಲಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ನೊರೆ ನೊರೆ ಬರ್ತಿದ್ದಂಗೆ ನೀವು ಇದನ್ನು ಬಳಸಬೇಕಾಗತ್ತೆ. ಪೂರ್ತಿ ಟಾಯ್ಲೆಟ್ ರೂಮಲ್ಲಿ ಎಷ್ಟೇ ಗಲೀಜಾಗಿದ್ರೂ ಚಿಕ್ಕ ಮಕ್ಕಳೆಲ್ಲ ಕೆಲವೊಂದು ಸಲ ಫ್ಲಶ್ ಮಾಡೋದೆಲ್ಲ ಮರ್ತೋಗಿರ್ತಾರೆ, ತುಂಬಾ ಕೊಳೆ ಆಗಿಬಿಟ್ಟಿರುತ್ತೆ. ಆ ಥರ ಇದ್ದಾಗ ನೋಡಿ, ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಡಿ. ಜಾಸ್ತಿ ಹೊತ್ತು ಬಿಡೋ ಅವಶ್ಯಕತೆಯೂ ಇಲ್ಲ. ನೀವು ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆಯೂ ಇಲ್ಲ. ನೀವು ಜಸ್ಟ್ ಹಾಕಿ ನೀವು ತೊಳೆದ್ರೆ ಸಾಕು, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಒಂಚೂರು ಕೊಳೆ ಇಲ್ದಿರ ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ಥರ ಉಜ್ಜಿಬಿಟ್ಟು ಮತ್ತೆ ಫ್ಲಶ್ ಆನ್ ಮಾಡಿದ್ರೆ ಸಾಕು. ಟೈಲ್ಸ್ ಮೇಲೇನೂ ಅಷ್ಟೇ ಉಪ್ಪು ಕರೆ ಏನೂ ಇರೋದಿಲ್ಲ. ನೀವು ಒಂದು ಸಲ ಹಾಕ್ಬಿಟ್ಟು ಇದನ್ನು ನೀವೇನರಲ್ಲಿ ಬ್ರಷ್ ಆಗ್ಬೋದು, ಪೊರ್ಕೆ ಆಗ್ಬೋದು, ನೀವೇನು ಬಳಸಿರೋ ಅದರಲ್ಲಿ ಉಜ್ಜಿ ತೊಳೆದ್ರೆ ಸಾಕು. ನೋಡಿ, ಎಷ್ಟು ಸ್ವಲ್ಪ ಈ ಥರ ಹಾಕಿ ಸ್ವಲ್ಪ ಲೈಟಾಗಿ ಉಜ್ಜಿದ್ರು ಸಾಕು, ಜಾಸ್ತಿ ಉಜ್ಜೋ ಅವಶ್ಯಕತೆಯೂ ಇಲ್ಲ ಫ್ರೆಂಡ್ಸ್. ಮತ್ತು ನೀರು ಹಾಕಿ ನೀವು ತೊಳೆದ್ಬಿಟ್ರೆ ಅಂತೂ ತುಂಬ ನೀಟಾಗಿ ಕ್ಲೀನಾಗೋಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.